Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶುಕ್ರವಾರ ಕೂಡ ನಮಗೆ ಅಮಾವಾಸ್ಯೆ ಇದೆ ಸ್ನೇಹಿತರೆ. ಅಂದರೆ ಗುರುವಾರ ಪ್ರಾರಂಭ ಆಗಿ ಅಮಾವಾಸ್ಯೆ ಬಂದು ಶುಕ್ರವಾರದವರೆಗೂ ಆ ಪಂಚ ಆ ಒಂದು ಅಮಾವಾಸ್ಯೆ ತಿಥಿ ಇರುವುದರಿಂದ ನೀವು ತಪ್ಪದೆ ಶುಕ್ರವಾರ ಕೂಡ ಒಂದು ಪುಣ್ಯ ಅಂತಲೇ ಹೇಳ್ಬಹುದು ನಮಗೆ. ಯಾಕಂದರೆ ಗುರುವಾರ ಹಾಗೂ ಶುಕ್ರವಾರ ಲಕ್ಷ್ಮಿಯ ವಾರ. ಈ ಅಮಾವಾಸ್ಯೆಯನ್ನು ನಾವು ಲಕ್ಷ್ಮಿಯ ಒಂದು ಪೂಜೆಗೆ ತುಂಬ ಪ್ರಾಧಾನ್ಯವಾಗಿ ತಗೊಳ್ಳೋದ್ರಿಂದ ಯಾರೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ತುಂಬ ಜನಕ್ಕೆ ವ್ಯಾಪಾರದ ಸ್ಥಳಗಳಲ್ಲಿ ಮನೆಯಲ್ಲೂ ಕೂಡ ಒಂದು ಅನುಕೂಲತೆ ಅನ್ನೋದು ಇರೋದಿಲ್ಲ. ನಮ್ಮ ಮನೆ ಕೂಡ ನಮಗೆ ಒಂದು ಸಪೋರ್ಟಿವ್ ಆಗಿ ಇರಬೇಕು ಅಂತ ನಾವು ಬಯಸ್ತೀವಿ ನೋಡಿ. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ ನಮ್ಮ ಮನೆ ನಮಗೆ ಯಾವ ಥರ ಸಪೋರ್ಟ್ ಮಾಡುತ್ತೆ ಅಂತ. ನಾವು ವಾಸ್ತುಶಾಸ್ತ್ರದ ಒಂದು ವಿಧಾನವನ್ನು ಗೊತ್ತಾಗಿದ್ದರೆ, ಅದರ ಪ್ರಕಾರ ನಾವು ಹೋಗಿದ್ರೆ ನಮಗೆ ಅದರ ಬಗ್ಗೆ ಸ್ವಲ್ಪನಾದರೂ ಒಂದು ಐಡಿಯಾ ಇರುತ್ತೆ ಅಂತ ಕೂಡ ಕೆಲವೊಬ್ಬರು ಹೇಳ್ಕೊಳ್ತಾರೆ. ಆದರೆ ನಾವು ಎಷ್ಟೇ ಕಷ್ಟ, ನಷ್ಟ, ನೋವು, ನಲಿವು, ಸುಖ, ಸಂತೋಷ ಪ್ರತಿಯೊಂದು ನಮ್ಮ ಮನೆಯಲ್ಲೇ ನಾವು ಪಡ್ತಾ ಇರ್ತೀವಲ್ವಾ. ಅದಕ್ಕೋಸ್ಕರ ಆ ಮನೆ ಅನ್ನೋದು ಅದನ್ನೆಲ್ಲ ಅಬ್ಸರ್ವ್ ಮಾಡಿರುತ್ತೆ. ಎಷ್ಟು ಕಷ್ಟನ ತಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಪ್ರತಿಯೊಂದು ಗೋಡೆ ಗೋಡೆನೂ ಒಂದು ಆ ಫೀಲು, ಆ ಬಾಧೆ ನಾವು ಯಾವ ಥರ ಪಡ್ತೀವಿ ನೋಡಿ, ಅದೇ ಥರ ಮನೆಯೂ ಕೂಡ. ಅದಕ್ಕೋಸ್ಕರ ಮನೆಯಲ್ಲೇ ನಾವು ಮೊದಲು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸುವಂಥದ್ದು. ಮನೆಯೇ ಮೊದಲು ನಮಗೆ ದೇವಸ್ಥಾನ, ಮಂತ್ರಾಲಯ ಅಂತ ಹೇಳ್ತೀವಿ ನೋಡಿ ಮನೆಯೇ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ತಪ್ಪದೆ ಅಮಾವಾಸ್ಯೆ ದಿನ ಶುಕ್ರವಾರ ಕೂಡಿ ಬಂದಿರೋದ್ರಿಂದ ಈ ಒಂದು ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬನ್ನಿ. ತುಂಬ ಚಿಕ್ಕದಾಗೆ, ನಾವು ದೊಡ್ಡದಾಗಿ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ಕೂಡ ನಮಗೆ ಐದು ರೂಪಾಯಿದು ಕೂಡ ಸಿಗುತ್ತೆ ಅರಿಶಿಣದ ಪ್ಯಾಕೆಟು. ಈ ಚಕ್ಕೆ ಕೂಡ ನಾವು ದಾಲ್ಚಿನ್ನಿ ಚಕ್ಕೆ ಅಂತ ಹೇಳ್ತೀವಲ್ವ, ಅದು ಕೂಡ ಅಷ್ಟೇ ಸಿಗುತ್ತೆ. ಹಾಗೂ ನೀವು ನೋಡಿ ಸಕ್ಕರೆ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ಈ ಸಕ್ಕರೆಯನ್ನು ಎಲ್ಲ ಒಂದು ಸಿಹಿ ಪದಾರ್ಥಗಳಿಗೆ ನಾವು ಬಳಸುವಂಥದ್ದು. ಆ ದಿನ ಒಂದು ನಮ್ಮ ಮನೆಯಲ್ಲಿ ಇದೇ ಸ್ಟಾಕ್ ಇದೆ ಅಂತ ಹೇಳಿದ್ರು ಕೂಡ ನೀವು ಇಷ್ಟು ವಸ್ತುಗಳಲ್ಲಿ ಯಾವುದಾದ್ರೂ ನಿಮ್ಮ ಮನೆಗೆ ತಗೊಂಡು ಬಂದರೆ ನಿಮ್ಮ ಮನೆಗೆ ಮಹಾಲಕ್ಷ್ಮಿನೇ ಬಂದು ತಾಂಡವವಾಡ್ತಾಳೆ, ಅಷ್ಟು ಚೆನ್ನಾಗಿರುತ್ತೆ. ಏಕೆಂದರೆ ಇದೆಲ್ಲವೂ ಮಂಗಳಕರವಾದ ವಸ್ತುಗಳು ಸ್ನೇಹಿತರೆ. ಎಲ್ಲ ವಸ್ತುಗಳನ್ನು ಕೊಂಡ್ಕೊಂಡು ಬರಬೇಕಾ ಅನ್ನೋದು ನಿಮಗೆ ಒಂದು ಪ್ರಶ್ನೆ ಆಗಬಹುದು. ಆದರೆ ಎಲ್ಲ ವಸ್ತುಗಳು ತಗೊಂಡು ಬನ್ನಿ ಅಂತ ಹೇಳ್ತಾ ಇಲ್ಲ, ಯಾವುದಾದ್ರೂ ಒಂದಾದರೂ ನೀವು ತಗೊಂಡು ಬರಬಹುದು. ಏಕೆಂದರೆ ಶುಕ್ರವಾರ ಕೂಡಿ ಬಂದಿರೋದ್ರಿಂದ ಕಲ್ಲುಪ್ಪು, ಸಕ್ಕರೆ ಹಾಗೂ ಈ ಏಲಕ್ಕಿ, ಲವಂಗ, ಅರಿಶಿಣ, ಉಪ್ಪು ಇದೆಲ್ಲವೂ ಕೂಡ ನಮಗೆ ಆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದಂಥದ್ದು. ಯಾರು ಆ ದಿನ ಇನ್ನಷ್ಟು ವಿಶೇಷವಾಗಿ ಪಚ್ಚ ಕರ್ಪೂರವನ್ನು ತಗೊಂಡು ಬರ್ತಿರೋ, ನಾವು ಪೂಜೆಗಳಿಗೆ ನೆನಪಿರೋದಿಲ್ಲ ಕೆಲವೊಬ್ಬರಿಗೆ, ಬೇರೆ ದಿನಗಳಲ್ಲಿ ತಗೊಂಡು ಬರ್ತಾರೆ. ಈ ರೀತಿಯ ದಿನಗಳಲ್ಲಿ ಅದು ಶುಕ್ರವಾರ ಬೇರೆ ಕೂಡಿ ಬಂದಿರೋದ್ರಿಂದ ತಗೊಂಡು ಬನ್ನಿ, ನಮ್ಮ ಹಣೆ ಬರಹನೇ ನಿಜವಾಗ್ಲೂ ಬದಲಾಗುತ್ತೆ ಸ್ನೇಹಿತರೆ. ನಾವು ಕೂತ್ಕೊಂಡು ಈ ಪರಿಹಾರಗಳನ್ನು ಮಾಡ್ತೀವಿ ಅಂದರೆ ನಿಜವಾಗ್ಲೂ ಯಾರೂ ಒಪ್ಪೋದು ಇಲ್ಲ, ದೇವರು ಕೂಡ ನಮ್ಮನ್ನು ಮೆಚ್ಚೋದಿಲ್ಲ. ಆದರೆ ನಾವು ಕಷ್ಟಪಟ್ಟು ಒಂದು ಕೆಲಸವನ್ನು ಮಾಡ್ತಾ ಇರ್ತೀವಿ, ಬಿಸ್ನೆಸ್ ಮಾಡ್ತಾ ಇರ್ತೀವಿ, ಅಂಗಡಿಯಲ್ಲಿ ವ್ಯಾಪಾರ ನಡೆಸ್ತಾ ಇರ್ತೀವಿ, ಅಥವಾ ಚಿಕ್ಕದೋ ಪುಟ್ಟದೋ ಅಂತ ಕೆಲಸ ಮಾಡ್ತಾ ಇರ್ತೀವಿ. ಅದರಲ್ಲಿ ಅಭಿವೃದ್ಧಿ ಆಗಬೇಕು, ಏಳಿಗೆ ಆಗಬೇಕು. ನಾವು ಹೇಳ್ತೀವಿ ನೋಡಿ, ನಮ್ಮ ಕೆಲಸಗಳು ಕೂಡ ಒಂದು ಕೈ ಹಿಡಿಬೇಕು ಅಂತಂದ್ಬಿಟ್ಟು ಆ ಥರ ನಾವು ಮಾಡುವ ಕೆಲಸದಲ್ಲಿ ನಮಗೆ ಜಯ ಸಿಗುದು ಸಿಗೋದಕ್ಕೆ ಈ ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಳ್ಬೇಕಾಗುತ್ತೆ. ನೀವು ಇದರಲ್ಲಿ ನಿಮಗೆ ಯಾವುದು ಅನುಕೂಲತೆ ಇರುತ್ತೋ ಅದನ್ನು ತಪ್ಪದೇ ತಗೊಂಡು ಬನ್ನಿ. ಹಾಗೆ ಇನ್ನೊಂದು ಪರಿಹಾರವನ್ನು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ಬೆಳಗ್ಗೆಯಿಂದ ಸಂಜೆಯ ಒಳಗಡೆ ನೀವು ತಗೊಂಡು ಬರಬಹುದು. ತಗೊಂಡು ಬಂದು ಇನ್ನು ಒಂದು ಆ ದಿನದಿಂದನೇ ನೀವು ಮನೆಯಲ್ಲಿ ಇದನ್ನು ಯೂಸ್ ಮಾಡಬಹುದು. ಏಕೆಂದರೆ ನಾವು ಇದನ್ನು ಎಲ್ಲೂ ಬಿಸಾಕೋದಿಲ್ಲ ಅಲ್ವಾ, ನಮ್ಮ ಮನೆಗೆ ಅಡುಗೆ ಮನೆಗೇ ಉಪಯೋಗ ಮಾಡಿಕೊಳ್ಳುವಂಥದ್ದು. ಈ ಥರ ಮಾಡಿದ್ರೆ ಅನ್ನಪೂರ್ಣೇಶ್ವರಿ ಕೂಡ ಸದಾಕಾಲ ನಮ್ಮ ಮನೆಯಲ್ಲಿ ನೆಲೆಸುವಂಥದ್ದು. ಯಾರೇ ಬಂದರೂ ಕೂಡ ಅಪ್ಪ ಅವ್ರ ಮನೆಗೆ ಯಾವ ಟೈಮ್ಗೋದ್ರೂ ಕೂಡ ಆ ಅನ್ನಪೂರ್ಣೇಶ್ವರಿ ಬರೀ ಕೈಯಲ್ಲಿ ಕಳಿಸೋದಿಲ್ಲಪ್ಪ ಅಂತ ನಾವು ಎಷ್ಟೋ ಗೃಹಿಣಿಯರನ್ನ ನೋಡಿ ಹೇಳ್ತೀವಲ್ವ. ಆ ಥರ ಸ್ನೇಹಿತರೆ ನಮ್ಮ ಮನೆಯಲ್ಲಿ ಸದಾ ಕಾಲ ನೆಲೆಸುವಂಥದ್ದು. ದುಡ್ಡಿಗೂ ಕೂಡ ಕ ಒಂದು ಕಡಿಮೆ ಅನ್ನೋದು ಇರೋದಿಲ್ಲ. ದುಡ್ಡು ಯಾವುದೋ ಒಂದು ರೂಪದಲ್ಲಿ ನಮ್ಮ ಕೈಯಲ್ಲಿ ಸೇರ್ತಾ ಇರುತ್ತೆ. ಈ ಈ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ಒಂದು ತಾಮ್ರದ ಚೆಂಬನ್ನು ತಗೊಳ್ಳಿ. ಮತ್ತೊಂದು ಪರಿಹಾರ, ಇದನ್ನು ನಿಮ್ಮ ಮನೆಯಲ್ಲಿ ಒಂದು ಹಾಲಲ್ಲಿ ಈಶಾನ್ಯ ಮೂಲೆ ಎಲ್ಲಿ ಬರುತ್ತೆ ನೋಡಿ, ಆ ಈಶಾನ್ಯ ಮೂಲೆಯಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಸರಳವಾಗಿ ತಾಮ್ರದ ಚೊಂಬಲ್ಲಿ ಶುದ್ಧವಾದ ನೀರನ್ನು ಇಟ್ಕೊಂಡು ಸ್ವಲ್ಪ ಅರಿಶಿಣ ಒಂದೊಂದು ಚಿಟಿಕೆ ಹಾಕ್ಕೊಳ್ಳಿ, ಗಂಧ, ಕುಂಕುಮ ಹಾಗೂ ಅಕ್ಷತೆ ಸ್ವಲ್ಪ. ನೀವು ಬೆಳ್ಳಿದು ಕಾಯಿನ್ ಇದ್ದರೆ ಹಾಕ್ಕೊಳ್ಬಹುದು, ಅಥವಾ ಒನ್ ರುಪಿ ಕಾಯಿನ್ ಇದ್ದರೆ ಹಾಕಬಹುದು. ಇಲ್ಲ ಅಂದರೆ ಯಾವುದಾದ್ರೂ ನೀವು ಕಾಯಿನ್ಸ್ ಇಟ್ಕೊಂಡಿರ್ತೀರಲ್ವ, ಈ ಬ್ರಾಸು, ತಾಮ್ರದ್ದು ಆ ಥರದ್ದು ಅದಿದ್ದರೆ ಕೂಡ ನೀವು ಹಾಕಬಹುದು. ಇದನ್ನು ಹಾಕಿಬಿಟ್ಟಿದ್ದೆ ನಿಮ್ಮ ಈಶಾನ್ಯ ಮೂಲೆಯಲ್ಲಿ ಸ್ವಲ್ಪ ಕೆಳಗಡೆ ಎಲ್ಲ ನೀವು ಒರೆಸ್ಕೊಂಡಿರಬೇಕು.
ಮನೆಯಲ್ಲಿ ಒರೆಸ್ಬಿಟ್ಟು ಅರಿಶಿಣವನ್ನು ನೀವು ಪೇಸ್ಟ್ ಮಾಡಿಕೊಂಡು ಲೇಪನ ಮಾಡಿ. ಅಲ್ಲಿ ಎಷ್ಟು ಚೆಂಬಿಡ್ತೀರ ನೋಡಿ ಅಷ್ಟು ಅಗಲ ನೀವು ಅರಿಶಿಣವನ್ನು ಹಾಕಿ ಲೇ ಒಂದು ಲೇಪನ ಮಾಡಿ ಅಕ್ಕಿ ಹಿಟ್ಟಿನಿಂದ ಏನಾದರೂ ಪದ್ಮದಳ ರಂಗೋಲಿ ಬರುತ್ತೆ ಅನ್ನೋದಾದರೆ ಬಿಡಿಸಿ, ಇಲ್ಲಾಂದರೆ ಚಿಕ್ಕದಾಗಿ ಏನಾದರೂ ರಂಗೋಲಿ ಬಿಟ್ಟು ಕೂಡ ಮಾಡಬಹುದು. ಇಲ್ಲ ಅಂದರೆ ನೀವು ಬರೀ ಅರಿಶಿಣವನ್ನು ಅಲ್ಲಿ ಲೇಪನ ಮಾಡಿ ಈ ಚೊಂಬನ್ನು ಪ್ರತಿಷ್ಠಾಪನೆ ಮಾಡಿ. ಈ ಥರ ಯಾಕೆ ಮಾಡ್ತೀವಿ ಅಂದರೆ ತುಂಬು ಕೊಡ ಮನೆಯಲ್ಲಿ ಸದಾಕಾಲ ಇದ್ದಾಗ ನಮಗೆ ಶ್ರೇಯಸ್ಕರ ಅಭಿವೃದ್ಧಿ ಅನ್ನೋದಾಗುತ್ತೆ. ನಾವು ಎಲ್ಲಾದರೂ ಪ್ರಯಾಣ ಹೋಗುವಾಗ ಯಾರಾದರೂ ಎರಡು ಬಿಂದಿಗೆಗಳನ್ನು ಕೊಡ ತುಂಬ ತುಂಬಿದ ಕೊಡ ಎತ್ಕೊಂಡು ನಮ್ಮ ಆಪೋಸಿಟ್ ಬರ್ತಾರೆ ಅಂತ ನೀವು ನೋಡಿದಾಗ ಆ ದಿನ ನಿಮಗೆ ಎಷ್ಟು ಶುಭದಾಯಕವಾಗಿರುತ್ತೆ. ಆ ಥರ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಈ ರೀತಿ ಅಮಾವಾಸ್ಯೆ ಶುಕ್ರವಾರದ ದಿನ ಕೂಡಿ ಬಂದಾಗ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅದರಲ್ಲಿ ನೀವು ಅದಕ್ಕೆ ಕರ್ಪೂರ ಆರತಿ ಇದನ್ನೆಲ್ಲ ತೋರಿಸಿದ್ದೇ ಮಾರನೇ ದಿನ ಅದನ್ನು ನೀವು ಯಾವುದಾದ್ರೂ ನಿಮ್ಮ ಮನೆಯ ಮುಂದೆಯೇ ಇರುವ ಗಿಡಗಳಿಗೆ ಹಾಕಬಹುದು ಈ ನೀರನ್ನು. ಈ ಥರ ಹಾಕಿದಾಗ ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು ಕೂಡ ದೂರ ಆಗಿ ಮಹಾಲಕ್ಷ್ಮಿಗೆ ತುಂಬ ಸಂತೃಪ್ತಿ ಆಗುತ್ತೆ ಸ್ನೇಹಿತರೆ. ಈ ತಾಮ್ರದ ಚೊಂಬಿನಿಂದ ಪರಿಹಾರಗಳು ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರ. ಶ್ರೀಮನ್ನಾರಾಯಣ ಸಮೇತ ಆ ತಾಯಿ ನಮ್ಮ ಮನೆಗೆ ಬರುವಂಥದ್ದಾಗುತ್ತೆ. ಮರೆಯದೆ ನೀವು ಶುಕ್ರವಾರ ಸಂಜೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಥರ ನಿಮ್ಮ ಮೇಯ್ನ್ ಡೋರಲ್ಲಿ ಅಂದರೆ ಹಾಲಲ್ಲಿ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ನೀವು ಆರಾಮಾಗಿ ದೇವ್ರ ಮನೆಯಲ್ಲೇ ಈಶಾನ್ಯ ಮೂಲೆ ಬರುತ್ತಲ್ವ, ಆ ಜಾಗದಲ್ಲಿ ಮಾಡ್ಕೊಳ್ಬಹುದು. ಇಲ್ಲ ನಿಮ್ಮ ಮೇಯ್ನ್ ಎಂಟ್ರೆನ್ಸ್ ಹತ್ರ ಒಂದು ಬಾಗಿಲತ್ರ ಕೂಡ ಹೊಸ್ತಿಲ ಬಳಿ ಕೂಡ ಇದನ್ನು ಮಾಡ್ಕೊಳ್ಬಹುದು. ಮೂರು ಜಾಗಗಳಲ್ಲಿ ನಿಮಗೆ ಯಾವ ರೀತಿ ಅನುಕೂಲ ಇರುತ್ತೋ ಅಲ್ಲಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ.